ಮಾನ್ಯ ಎಚ್ಚೆಸ್ಕೆ ಅವರ ಕವನ ವಾಚನ ಅರಿಸ್ಟೋಫೆನಿಸ್ ಹೇಳಿದ್ದು. ಭಾರತೀಯ ದರ್ಶನಶಾಸ್ತ್ರದ ಆಳ ಅಗಲಗಳನ್ನು ಅರಿತಿದ್ದ ಮಾನ್ಯ ಎಚ್ಚೆಸ್ಕೆ ಗ್ರೀಕ್ ದಾರ್ಶನಿಕರ ಚಿಂತನೆಗಳನ್ನು ಅರಿಸ್ಟೋಫೆನಿಸ್ ಹೇಳಿದ್ದು ಎನ್ನುವ ತಮ್ಮ ಕವನದಲ್ಲಿ ತೆರೆದಿಟ್ಟಿದ್ದಾರೆ. ಇದು ಅನೇಕ ಗಹನವಾದ ವಿಚಾರಗಳನ್ನು ಗರ್ಭೀಕರಿಸಿಕೊಂಡಿದೆ. ವಿಜ್ಞಾನ, ಪ್ರೇಮ, ಅವಿನಾಶಿಯಾದ ಆತ್ಮದ ಅರಿವಿನಂತಹ ಗಹನ ಚಿಂತನೆ ಎಲ್ಲವೂ ಹೊರಹೊಮ್ಮಿದೆ. ಸೃಷ್ಟಿಯ ಆದಿಯಲ್ಲಿ ಒಂದಾಗಿದ್ದ ಸ್ತ್ರೀ ಪುರುಷರ ದೇಹಗಳು ಬೇರೆಯಾದ ಕೌತುಕದ ಕಥೆಯ ಹಿಂದಿರುವ ತಾತ್ವಿಕ ಚಿಂತನೆ ಈ ಕವಿತೆಯ ಮುಖ್ಯ ಆಶಯ. ಅರಿಸ್ಟೋಫೆನಿಸ್ ಹೇಳಿದ್ದು, ಪ್ರತಿ ಕಾಯವೊಂದಕ್ಕೂ ಪ್ರತಿಕಾಯ ಒಂದುಂಟು ಎನ್ನುತ್ತದೆ ವಿಜ್ಞಾನ. ಪ್ರತಿ ಬಾಡಿಗೂ ಒಂದು ಆಂಟಿಬಾಡಿ, ಕ್ರಿಯೆಗೊಂದು ಪ್ರತಿಕ್ರಿಯೆ, ವಿಷಕ್ಕೆ ಪ್ರತಿವಿಷ, ಗಂಡಿಗೊಂದಂತೆ ಹೆಣ್ಣು. ಕೇಳಿದ್ದೀಯಲ್ಲವೇ ಸಾಕ್ರೆಟೀಸನ ವಿಷಯ? ಬಟ್ಟಲ ವಿಷವೆಲ್ಲ ಹೇರಿ ಕೋಳಿಯ ಋಣದ ವಿಚಾರ ಮಾತನಾಡಿದ ಅನಧೀರ. ಆದರೆ ಆ ಕಥೆಯನ್ನೆಲ್ಲ ನಾನೀಗ ಪ್ರಸ್ತಾಪಿಸುತ್ತಿರೋದು. ಅಗಥಾನನ ಮನೆಯ ಔತಣ ಸಮಾರಂಭದಲ್ಲಿ ಸಾಕ್ರೆಟಿಸ್ ಮತ್ತೆಲ್ಲ ಕವಿಗಳು ಚಿಂತಕರು ಕೂಡಿ ಮಾತನಾಡಿದ್ದು ಚರ್ಚೆಯ ವಿಷಯ ಪ್ರೇಮ. ಯಥಾ ಪ್ರಕಾರ ಪ್ರೇಮವೆಂದರೆ ಹಾಗೆ ಹೀಗೆ ಎಂದೆಲ್ಲರೂ ವ್ಯಾಖ್ಯಾನ ನೀಡಿದ್ದು, ಕೊನೆಗೆ ನಗೆ ಕವಿ ಅರಿಸ್ಟೋಫೆನಿಸ್ ಹೇಳಿದ್ದು. ಗೋಷ್ಠಿಯ ಸದಸ್ಯರಲ್ಲಿ ಫೀಡ್ರಸ್ ಎಂಬುವನೊಬ್ಬ. ಆತ ಹೇಳಿದ ಹೀಗೆ, ಪ್ರೇಮ ಬಲು ಪುರಾತನ ದೇವರು, ಅಂತೆಯೇ ಇಂದಿಗೂ ಅದು ಬಹಳ ಜೋರು. ಪಂದೆಯನ್ನು ಹೀರೋ ಮಾಡಿಬಿಡಬಲ್ಲದ್ದು. ಪ್ರೇಮಿಗಳ ಪಡೆಯೊಂದು ಇರುವುದಾದರೆ ಇಡೀ ಜಗತ್ತನ್ನಾದರೂ ಗೆದ್ದು ಬರಬಹುದು. ನಿಜ ಎಂದ ಪಾಸೇನಿಯಸ್. ಪ್ರೇಮ ಎರಡು ಬಗೆ, ಒಂದು ಮರ್ತ್ಯ, ಇನ್ನೊಂದು ಅಮರ್ತ್ಯ. ಒಂದು ದೇಹದ ಸೆಳೆತ, ಇನ್ನೊಂದು ಆತ್ಮದ್ದು, ಅವಿನಾಶಿಯಾದದ್ದು. ಆ ಗೆದ್ದು ನಿಂತವನೇ ಅರಿಸ್ಟೋಫೆನಿಸ್. ಅವನು ನಿಂತರೇ ನಗೆ, ಕುಳಿತರೂ ನಗೆಯೇ, ಬಾಯಿ ಬಿಟ್ಟರೂ ನಗೆ, ಮುಚ್ಚಿದರೂ ಹಾಗೆ. ಹೇಳಿದ ಅರಿಸ್ಟೋಫೆನಿಸ್, ನಿಮಗೆ ಗೊತ್ತೇ, ಹಿಂದೆ ಬಲು ಹಿಂದೆ ಈ ಸೃಷ್ಟಿಯ ಆದಿಯಲ್ಲಿ ಹೆಣ್ಣೆಂಬುದೇ ಬೇರೆ ಗಂಡೇ ಬೇರೆ ಎಂದೇನೂ ಇರಲಿಲ್ಲ.
ಹೌದು ಸ್ವಾಮಿ, ನಗಬೇಡಿ, ಎರಡೂ ಕೂಡಿದ ಬಾಡಿ. ಹೇಗಿತ್ತು ಗೊತ್ತೇ? ದುಂಡಗೆ ಚೆಂಡಿನ ಪರಿ, ತಲೆ ಎರಡು, ಕೈಕಾಲು ತಲಾ 4, 8 ಕೈಕಾಲುಗಳು, ಚಕ್ರದ ಅರೆಗಳ ರೀತಿ ಹೆಂಗಂಗಳೆಂಬ ಈ ವಿಚಿತ್ರ ಜಂತುಗಳು ಪೈಲ್ವಾನುಗಳ ಹಾಗೆ ಪಲ್ಟಿ ಹೊಡೆಯುತ್ತಾ ಸ್ವರ್ಗಕ್ಕೂ ಲಗ್ಗೆ ಹಾಕಿ ಮಾಡಿದವು ಹಾವಳಿ. ದೇವೇಂದ್ರ ಯೋಚಿಸಿದ, ಈ ಹೆಂಗಂ ಪ್ರಾಣಿಯನ್ನು ಹೇಗಾದರೂ ತಹಬಂದಿಗೆ ತರಲೇಬೇಕು. ಹಾ, ಹೊಳೆಯಿತು ಉಪಾಯ. ಈ ಪುಂಸ್ತ್ರೀ ಮುಗವನ್ನು ಅರೆನಾರೀನರನನ್ನು ಅರ್ಧಕ್ಕೆ ಕೊಯ್ಯೋಣ. ದೇವೇಂದ್ರ ಹಾಗೆಯೇ ಮಾಡಿಯೂ ಬಿಟ್ಟ. ಹೆಂ ಅರ್ಧ ಹೆಣ್ಣಾಗಿ, ಉಳಿದರ್ಧ ಗಂಡಾಗಿ, ಶಕ್ತಿಯು ತುಂಡಾಗಿ, ದೇವತೆಗಳಿಗೆ ಹವಿಸ್ಸರ್ಪಿಸುವ ಜನಸಂಖ್ಯೆ ಒಂದಕ್ಕೆ ಎರಡಾಗಿ, ಗಂಡು ಹೆಣ್ಣು ಮತ್ತೆ ಹಿಂದಿದ್ದ ಹಾಗೆಯೇ ಒಂದಾಗುವ ಸಲುವಾಗಿ ಒಂದನ್ನು ಇನ್ನೊಂದನ್ನರಿಸಿ ಬೆಂಬತ್ತಿ ಕಡಿದಾಡಿ ಶಕ್ತಿಯೆಲ್ಲ ವ್ಯಯಿಸಿ ತುಳಲಾಡುವುದ ನೋಡಿ ದೇವೇಂದ್ರನು ನಕ್ಕ. ಮತ್ತೆ ಮಿಲನಕ್ಕಾಗಿ ಹೆಣ್ಣು ಗಂಡುಗಳಲ್ಲಿ ನಡೆದ ಈ ಯತ್ನಕ್ಕೆ ಪ್ರೇಮ ಎಂಬ ಒಂದು ದೊಡ್ಡ ಹೆಸರನ್ನೇ ಇಟ್ಟುಬಿಟ್ಟ. ಅರಿಸ್ಟೋಫೆನಿಸನ ಈ ಕಥೆಯನ್ನು ಕೇಳಿದಾಗ ಅಗತಾನನ ಮನೆಯ ಅಭ್ಯಾಗತ ಜನಕ್ಕೆಲ್ಲ ನಗೆಯೋ ನಗೆ. ಆದರೆ ಈ ಕಥೆಯೇನೂ ಸುಳ್ಳಲ್ಲವೇ ಅಲ್ಲ ಎಂದೇ ನಂಬಿಕೆ ನನಗೆ. ಅರಿಸ್ಟೋಫೆನಿಸ್ ಎಂದ ಹಾಗೆ ನನ್ನಿತಿಗೆ ನೀನು ಪ್ರತಿ, ಏತಿಗೊಂದು ಪ್ರೀತಿ, ಕೂಡಿದರೆ ಪ್ರೀತಿ. ನಮಸ್ಕಾರ. ಮಿಲ್ಟನ್ನಿಗೊಂದು ಕರೆ. ಮಿಲ್ಟನ್, ನೀನೀಗಳಿಗೆ ಬದುಕಿದ್ದಿರಬೇಕಿತ್ತು. ಇಂಗ್ಲೆಂಡಿಗೀಗುಂಟು ನಿನ್ನಗತ್ಯ. ಇಡೀ ನಾಡೇ ಈಗ ನಿಂತ ನೀರಿನ ಹಳ್ಳ. ಬಲಿಪೀಠ, ಕತ್ತಿ, ಲೇಖನಿ, ಮತ್ತೆ ಮನೆ ಬಾಳು, ತೋಟ ಮನೆ, ಶೌರ್ಯ ಸಂಪತ್ತೆಲ್ಲ ಕಳೆದುಕೊಂಡಿವೆ ಪೂರ ತಮ್ಮ ಪ್ರಾಚೀನತಮ ಆಂಗ್ಲ ಹೆಗ್ಗಳಿಕೆ ಆಂತರಿಕ ಸುಖವನ್ನು. ನಾವೀಗ ಸ್ವಾರ್ಥಿ ಜನ. ಎದ್ದೇಳು, ಮತ್ತೆ ಬಾ ನಮ್ಮ ಎಡೆಗೆ, ಕೊಡು ನಮಗೆ ಸಭ್ಯತೆಯ ಸೌಶೀಲ್ಯ ಸ್ವಾತಂತ್ರ್ಯ ಶಕ್ತಿಯನ್ನು. ನಿನ್ನಾತ್ಮವಿತ್ತು ನಕ್ಷತ್ರದೋಪಾದಿ ಸ್ವತಂತ್ರ ಜೀವಿ. ಕಡಲ ಮೊರೆತದ ಹಾಗೆ ನಿನ್ನ ಏರುದನಿ, ನೀಲ ಗಗನದ ರೀತಿ ಶುಭ್ರ ಗಂಭೀರ ಮುಕ್ತ. ಅಂತೆ ಬದುಕಿನ ರಾಜಮಾರ್ಗದಲ್ಲಿ ನೀ ನಡೆದೆ. ದಿವ್ಯ ನಗೆ ನಗುತ್ತಾ ನಿನ್ನ ಹೃದಯವೋ ನಾಡ ತೊತ್ತುಗೆಲಸಕ್ಕೆಂದೇ ಮೀಸಲಾಗಿತ್ತು. ನಮಸ್ಕಾರ.
ಮಾನ್ಯ ಎಚ್ಚೆಸ್ಕೆಯವರ ಕವನ ವಾಚನ. ಅರಿಸ್ಟೋಫೆನಿಸ್ ಹೇಳಿದ್ದು. ಭಾರತೀಯ ದರ್ಶನಶಾಸ್ತ್ರದ ಆಳ ಅಗಲಗಳನ್ನು ಅರಿತಿದ್ದ ಮಾನ್ಯ ಎಚ್ಚೆಸ್ಕೆಯವರು ಗ್ರೀಕ್ ದಾರ್ಶನಿಕರ ಚಿಂತನೆಗಳನ್ನು ಅರಿಸ್ಟೋಫೆನಿಸ್ ಹೇಳಿದ್ದು ಎನ್ನುವ ತಮ್ಮ ಕವನದಲ್ಲಿ ತೆರೆದಿಟ್ಟಿದ್ದಾರೆ. ಇದು ಅನೇಕ ಗಹನವಾದ ವಿಚಾರಗಳನ್ನು ಗರ್ಭೀಕರಿಸಿಕೊಂಡಿದೆ. ವಿಜ್ಞಾನ, ಪ್ರೇಮ, ಅವಿನಾಶಿಯಾದ ಆತ್ಮದ ಅರಿವಿನಂತಹ ಗಹನ ಚಿಂತನೆ ಎಲ್ಲವೂ ಇಲ್ಲಿ ಹೊರಹೊಮ್ಮಿದೆ. ಸೃಷ್ಟಿಯ ಆದಿಯಲ್ಲಿ ಒಂದಾಗಿದ್ದ ಸ್ತ್ರೀ ಪುರುಷರ ದೇಹಗಳು ಬೇರೆಯಾದ ಕೌತುಕದ ಕಥೆಯ ಹಿಂದಿರುವ ತಾತ್ವಿಕ ಚಿಂತನೆ ಈ ಕವಿತೆಯ ಮುಖ್ಯ ಆಶಯ. ಶಿಕ್ಷೆಗೊಳಗಾಗಿ ವಿಷ ಸೇವಿಸುವಾಗಲೂ ಸಾಕ್ರೆಟಿಸ್ಗಿದ್ದ ಸಮಚಿತ್ತದ ಪ್ರಸ್ತಾಪವನ್ನಷ್ಟೇ ಮಾಡಿ ಗ್ರೀಕ್ ದೇಶದ ಅಥೆನ್ಸ್ ನಗರದ ಒಂದು ಪಾನಗೋಷ್ಠಿಯಲ್ಲಿ ಪ್ರಸಿದ್ಧ ಕವಿಗಳು, ನಾಟಕ ರಚನಾಕಾರರು, ದಾರ್ಶನಿಕರು ಸೇರಿ ನಡೆಸುವ ಪ್ರೇಮದ ವ್ಯಾಖ್ಯಾನದತ್ತ ಸಾಗುತ್ತದೆ ಈ ಕವನ. ದಾರ್ಶನಿಕ ಪ್ಲೇಟೋ ರಚಿಸಿರುವ ಸಿಂಪೋಸಿಯಂನಲ್ಲಿ ಕಾಣುವ ಈ ಪ್ರಕರಣ ನಡೆದದ್ದು ಅಗಥಾನನ ಮನೆಯಲ್ಲಿ. ಅಲ್ಲಿ ಸಾಕ್ರೆಟಿಸ್ನೊಂದಿಗೆ ಅರಿಸ್ಟೋಫೆನಿಸ್, ಫೀಡ್ರಸ್, ಪಾಸೇನಿಯಾಸ್ ಮುಂತಾದ ಅನೇಕ ಮಹನೀಯರಿದ್ದರು. ಸಿಂಪೋಸಿಯಂ ಕ್ರಿಸ್ತಪೂರ್ವ 385ರ ಸುಮಾರಿಗೆ ಲಿಖಿತ ರೂಪ ಪಡೆಯಿತು ಎನ್ನುತ್ತಾರೆ. ಇದರಲ್ಲಿರುವ ಅಗಥಾನನ ಮನೆಯ ಔತಣ ಸಮಾರಂಭ ನಡೆದದ್ದು ಕ್ರಿಸ್ತಪೂರ್ವ 416 ಎಂದು ವಿಮರ್ಶಕರು ಗುರುತಿಸುತ್ತಾರೆ. ಸಿಂಪೋಸಿಯಂನಲ್ಲಿ ಪ್ರಧಾನವಾಗಿ ಕಾಣುವುದು ಕಾಲ್ಪನಿಕ ಸಂಭಾಷಣೆಗಳು. ಆದರೆ ಈ ಕವಿತೆಯಲ್ಲಿ ಕಾಣುವ ಅಗಥಾನನ ಮನೆಯ ಪಾನಗೋಷ್ಠಿಯಲ್ಲಿ ಭಾಗವಹಿಸಿದ ಚಿಂತಕರೆಲ್ಲರೂ ಆ ಸಮಯದಲ್ಲಿ ಅಥೆನ್ಸಿನಲ್ಲಿ ಇದ್ದವರು. ಹಾಗಾಗಿ ಇದರ ಬಹುಭಾಗ ವಾಸ್ತವವಾಗಿರುವ ಸಾಧ್ಯತೆ ತೋರುತ್ತದೆ. ಪ್ರಮುಖವಾಗಿ ಒಂದು ವಿಷಯದ ಬಗ್ಗೆ ಚರ್ಚೆಯನ್ನು, ಚಿಂತನೆಯನ್ನು ಪ್ರಚೋದಿಸುವುದು ಹಾಗೂ ಚಿಂತಕರೊಡನೆ ಸಂಭಾಷಣೆಗಳ ಮೂಲಕ ಜ್ಞಾನವನ್ನು ಅರಸುವುದು ಪ್ಲೇಟೋ ಅನುಸರಿಸಿದ ವಿಧಾನ. ಇದರಲ್ಲಿ ನಾಟಕೀಯ ರೀತಿಯಲ್ಲಿ ಪಾತ್ರಗಳು ಮಾತನಾಡುವಂತಿರುತ್ತದೆ. ಹಲವೊಮ್ಮೆ ದೀರ್ಘ ಭಾಷಣಗಳೂ ಕಾಣುತ್ತದೆ. ಅಗಥಾನನ ಔತಣಕೂಟದಲ್ಲಿ ಅಂದಿನ ಚಿಂತಕರ ನಡುವೆ ನಡೆದದ್ದು ಗ್ರೀಕರ ಪರಿಕಲ್ಪನೆಯಾದ ಎರೋಸ್ ಅಂದರೆ ಪ್ರೇಮದ ವಿವಿಧ ಆಯಾಮಗಳ ಬಗ್ಗೆ ವ್ಯಾಖ್ಯಾನ, ವಿಶ್ಲೇಷಣೆ.
ಕೊನೆಗೆ ಮಾತನಾಡಿದ್ದು ಹಾಸ್ಯ ಕವಿ ಎಂದು ಖ್ಯಾತನಾಗಿದ್ದ ಅರಿಸ್ಟೋಫೆನಿಸ್. ಅವನು ನಿಂತರೇ ನಗೆ, ಕುಳಿತರೂ ನಗೆಯೇ, ಬಾಯಿ ಬಿಟ್ಟರೂ ನಗೆ, ಬಾಯಿ ಮುಚ್ಚಿದರೂ ಹಾಗೆಯೇ ಎಂದು ಅವರು ಹೇಳುವಂತೆ ಅಲ್ಲಿದ್ದವರೆಲ್ಲರಿಗೂ ಅವನು ಹೇಳಿದ ಕಥೆ ನಗೆ ಎಬ್ಬಿಸುತ್ತದೆ. ಆದರೆ ಅದು ಬರೀ ಕಥೆಯಲ್ಲ, ಅದರಲ್ಲಿ ತಥ್ಯವಿದೆ ಎನ್ನುತ್ತಾ ಎಚ್ಚೆಸ್ಕೆ ಓದುಗರಲ್ಲಿ ಕೇಳುಗರಲ್ಲಿ ಚಿಂತನೆಯ ಕಿಡಿ ಎಬ್ಬಿಸಿಬಿಡುತ್ತಾರೆ. ಪ್ರತಿಯೊಂದು ಕಾಯಕ್ಕೂ ಪ್ರತಿಕಾಯ ಒಂದುಂಟು, ಕ್ರಿಯೆಗೊಂದು ಪ್ರತಿಕ್ರಿಯೆ ಎನ್ನುತ್ತಾ ಗಂಡಿಗೊಂದಂತೆ ಹೆಣ್ಣು ಎನ್ನುವ ಪ್ರೇಮದತ್ತ ಸಾಗುತ್ತದೆ ಚಿಂತನೆಯ ಹರವು. ಅಲ್ಲಿದ್ದ ಕವಿ ಫೀಡ್ರಸ್ ಪ್ರೇಮವನ್ನು ದೇವರ ಮಟ್ಟಕ್ಕೇರಿಸಿ ಪ್ರೇಮವಿದ್ದರೆ ಎಲ್ಲವನ್ನೂ ಸಾಧಿಸಬಹುದು ಎನ್ನುತ್ತಾನೆ. ಅದನ್ನು ಸಮರ್ಥಿಸುತ್ತಾ ಪಾಸೇನಿಯಾಸ್ ಪ್ರೇಮವು ದೇಹದ ಸೆಳೆತ ಮೀರಿದಾಗ ಅವಿನಾಶಿಯಾಗುತ್ತದೆ ಎನ್ನುತ್ತಾನೆ. ಆ ಘಟ್ಟದಲ್ಲಿ ಮಾತನಾಡಲು ಎದ್ದ ಹಾಸ್ಯಕವಿ ಅರಿಸ್ಟೋಫೆನಿಸ್ ಸ್ತ್ರೀ ಪುರುಷರ ನಡುವಿನ ಭಾವಬಂಧದ ವಿಶ್ಲೇಷಣೆಗೆ ತೊಡಗುತ್ತಾನೆ. ಮೆಚ್ಚಿದ ಸಂಗಾತಿ ದೊರೆತು ಪ್ರೇಮ ಅರಳಿದಾಗ ಪೂರ್ಣತೆಯ ಅನುಭವವಾಗುವುದರ ಹಿಂದೆ ಒಂದು ಕೌತುಕದ ಸಂಗತಿ ಇದೆ ಎಂದು ಹೇಳುತ್ತಾ ಅವನು ಸೃಷ್ಟಿಯ ಆದಿಯಲ್ಲಿ ಹೆಣ್ಣು ಗಂಡೆಂಬ ಭೇದವೇ ಇರಲಿಲ್ಲ, ಅಂದರೆ ಅಭಿನ್ನವಾಗಿತ್ತು ಎನ್ನುತ್ತಾನೆ. ಭಿನ್ನ ರೂಪಗಳು ಕಾಣದ ಸ್ತ್ರೀ ಪುಂ ದೇಹಗಳು ಒಂದಾಗಿ ಅತೀವ ಶಕ್ತಿ ಪಡೆದು ಚಕ್ರದ ಅರೆಯಂತೆ ಚೆಂಡಿನಂತೆ ಉರುಳುತ್ತಾ ದೇವತೆಗಳನ್ನೂ ಸೋಲಿಸುವ ಮಟ್ಟ ತಲುಪಿದಾಗ ದೇವೇಂದ್ರನಿಗೆ ಚಿಂತೆ ಆಯಿತಂತೆ. ರೂಪಹೀನವಾದ ಈ ಜೀವಿಯನ್ನು ಅರ್ಧಕ್ಕೆ ಕೊಯ್ದು ಬೇರೆ ಮಾಡಿದಾಗ ಅವನ ಚಿಂತೆ ದೂರವಾಯಿತಂತೆ. ಆದರೆ ಎರಡಾಗಿ ಭಾಗವಾದ ಹೆಣ್ಣು ಗಂಡುಗಳು ಒಂದಾಗಲು ನಿರಂತರ ಕಾತುರವಾಗಿರುತ್ತದೆ. ಕಳೆದು ಹೋದ ತನ್ನ ಅರ್ಧ ಭಾಗವನ್ನು ಸೇರಲು ಆಗುವ ತುಡಿತಕ್ಕೆ ದೇವೇಂದ್ರ ಪ್ರೇಮ ಎಂದು ಹೆಸರಿಸುತ್ತಾನೆ ಎಂದು ಅರಿಸ್ಟೋಫೆನಿಸ್ ಹೇಳಿದಾಗ ಅಲ್ಲಿ ನಗೆಯ ದೊಡ್ಡ ಅಲೆ ಏಳುತ್ತದೆ. ಆದರೆ ಈ ಕಥೆಯೇನೂ ಸುಳ್ಳಲ್ಲವೇ ಅಲ್ಲ ಎಂದೇ ನಂಬಿಕೆ ನನಗೆ ಎನ್ನುವುದು ಕವಿಯ ಸ್ವಗತವೆಂದು ನನಗೆ ತೋರುತ್ತದೆ. ಇಲ್ಲಿ ನಮ್ಮ ಅರ್ಧನಾರೀಶ್ವರನ ಹಾಗೂ ವೈಶ್ವಿಕ ಧನಾತ್ಮಕ ಋಣಾತ್ಮಕ ಶಕ್ತಿಗಳ ಪರಿಕಲ್ಪನೆ ಮನಸ್ಸಿನಲ್ಲಿ ಹಾದು ಹೋಗುತ್ತವೆ. ಈ ಕವಿತೆಯ ಒಟ್ಟಾರೆ ಆಶಯವನ್ನು ತಿಳಿಯಲು ಗ್ರೀಕ್ ಚಿಂತಕರ ರಚನೆಗಳ ಅಧ್ಯಯನ ಅಗತ್ಯವಾಗುತ್ತದೆ.
ಮಿಲ್ಟನ್ಗೆ ಒಂದು ಕರೆಯನ್ನು ಕೂಡ ಎಚ್ಚೆಸ್ಕೆ ಕೊಡುತ್ತಾರೆ. ಅವನನ್ನು ಮತ್ತೆ ಹುಟ್ಟಿ ಬಾ ಎಂದು ಕರೆಯುತ್ತಾರೆ. ಇಂತಹ ಒಂದು ಶ್ರೇಷ್ಠ ಕವನವನ್ನು ವಾಚಿಸಲು ನನಗೆ ಸಂತಸವಾಗಿದೆ. ನಮಸ್ಕಾರ. ಡಾಕ್ಟರ್ ಜಯಂತಿ ಮನೋಹರ್.